ಕೊಳಗೇರಿ ನಿವಾಸಿಗಳ ಸಂಯುಕ್ತ ಸಂಘಟನೆಯ ವತಿಯಿಂದ ಆ, ಪತ್ರಿಕಾಗೋಷ್ಠಿ. ದೀನದಲಿತರ ಬಂಧುಗಳು, ಬಡವರ ಕಣ್ಮಣಿಗಳು, ಹುನಗುಂದ ಮತಕ್ಷೇತ್ರದ ಅಭಿವೃದ್ಧಿ ಹರಿಕಾರರು, ರೈತರ ಬಂಧುಗಳು, ನೇಕಾರರ ನೇತಾರರು, ಹಿಂದುಳಿದವರ ಬಂಧುಗಳು, ಅಲ್ಪಸಂಖ್ಯಾತರ ಹಿತೈಷಿಗಳು, ಸರ್ವ ಜನಾಂಗಗಳಲ್ಲಿ ಶಾಂತಿಯ ಸೌಹಾರ್ದತೆ ಕಾಪಾಡುವ ಕರುಣಾಮೂರ್ತಿಗಳು ಆದಂಥ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರು, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಬೆಂಗಳೂರು ಘನ ಅಧ್ಯಕ್ಷರೂ ಆದ ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ್ ಎಸ್ ಕಾಶಪ್ಪನವರ್ ಸಾಹೇಬರಿಗೆ ಮುಂದಿನ ಮಂತ್ರಿಮಂಡಲ ವಿಸ್ತರಣೆ ಮಾಡುವಾಗ ಕ್ಯಾಬಿನೆಟ್ ದರ್ಜೆಯ ಸಚಿವ ಸ್ಥಾನ ನೀಡಬೇಕೆಂದು ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ ಮತ್ತು ಲೋಕಸಭೆಯ ಪ್ರಮುಖ ವ- ಪಕ್ಷದ ವರಿಷ್ಠರಾದಂಥ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧೀಜಿಯವರಿಗೆ ಹಾಗೂ ಪಕ್ಷದ ವರಿಷ್ಠರಾದ ಮಾತೋಶ್ರೀ ಶ್ರೀಮತಿ ಸೋನಿಯಾ ಗಾಂಧಿ ಅವರಲ್ಲಿ, ಕೆಪಿಸಿಸಿಯ ಘನ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರಲ್ಲಿ ಮತ್ತು ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ siddaramaiah ಅವರಲ್ಲಿ ಕರ್ನಾಟಕ ಕೊಳಗೇರಿ ನಿವಾಸಿಗಳ ಸಂಯುಕ್ತ ಸಂಘಟನೆ ವತಿಯಿಂದ ಸಚಿವ ಸ್ಥಾನ ನೀಡಬೇಕೆಂದು ಆಗ್ರಹಪಡಿಸುತ್ತೇವೆ. ಡಾಕ್ಟರ್ ಸನ್ಮಾನ್ಯ ಶ್ರೀ ವಿಜಯಾನಂದ ಸಾಹೇಬರಿಗೆ ಸಚಿವ ಸ್ಥಾನ ನೀಡಿದರೆ ಸಮಗ್ರವಾಗಿ ಈ ಕ್ಷೇತ್ರವು ಮತ್ತು ರಾಜ್ಯವು ಅಭಿವೃದ್ಧಿ ಆಗುವುದು ಖಚಿತವಾಗಿದೆ. ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ನಮ್ಮ ಈ ಈ ಮನವಿಯನ್ನು ಪುರಸ್ಕರಿಸಿ ಸಚಿವ ಸ್ಥಾನ ಕೊಡಬೇಕೆಂದು ಒತ್ತಾಯಪಡಿಸುತ್ತಿದ್ದೇವೆ. ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರಿಗೆ ಪಕ್ಷದ ಹೈಕಮಾಂಡ್ ಸಚಿವ ಸ್ಥಾನ ಕೊಡಲೇಬೇಕು. ರಾಜ್ಯದಲ್ಲಿ ಹುನಗುಂದ ಮತಕ್ಷೇತ್ರದ ಆ, ಪ್ರತಿಷ್ಠಿತ ಮತಕ್ಷೇತ್ರವಾಗಿದೆ. ಕರ್ನಾಟಕ ರಾಜ್ಯಕ್ಕೆ ಮುಖ್ಯಮಂತ್ರಿಗಳನ್ನು, ವಿವಿಧ ಮಂತ್ರಿಗಳನ್ನು ಆ, ಕೊಟ್ಟಂತ ಕ್ಷೇತ್ರವಾಗಿದೆ. ರಾಜ್ಯದಲ್ಲಿ ಆಧುನಿಕ ಭರತ ಎಂದು ಹೆಸರು ಪಡೆದಿದ್ದ ಸನ್ಮಾನ್ಯ ಶ್ರೀ ದಿವಂಗತ ಎಸ್ ಆರ್ ಕಂಟೆ ಅವರಿಂದ ಹಿಡಿದು ಸಣ್ಣ ಕೈಗಾರಿಕಾ ಸಚಿವರಾಗಿದ್ದ ಸನ್ಮಾನ್ಯ ಶ್ರೀ ಎಸ್ ಆರ್ ಕಾಶಪ್ಪನವರ ಅವರಿಗೆ ಆ, ಈ ಅಭಿವೃದ್ಧಿ ಮತಕ್ಷೇತ್ರ ಆ, ಅಭಿವೃದ್ಧಿ ಆ, ಮತ- ಮತಕ್ಷೇತ್ರವಾಗಿದೆ. ಹಾಗೂ ಹತ್ತೊಂಬತ್ತು ನೂರ ಎಂಬತ್ತರ ದಶಕದ ದಶಕದಲ್ಲಿ ಈ ಮತಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಜಯಶಾಲಿ ಆಗಲಾರದೆ ಕ್ಷೀಣಿಸಿ ಕ್ಷೀ- ಕ್ಷೀ- ಕ್ಷೀಣಿಸಿದಾಗ ಆ, ಛಲದಂತಕ ಮಲ್ಲ ಮಲ್ಲರಂತೆ ಹುನಗುಂದ ಮತಕ್ಷೇತ್ರದಲ್ಲಿ ಕಾಲಿಗೆ ಚಕ್ರ ಕಟ್ಟಿಕೊಂಡು ನಗರ ಗ್ರಾಮಗಳಲ್ಲಿ ಸುತ್ತಾಡಿ ಪಕ್ಷದ ಸಂಘಟನೆಯನ್ನ ತಳಮಟ್ಟದಲ್ಲಿ ಮಾಡಿದವರು ಸನ್ಮಾನ್ಯ ಶ್ರೀ ದಿವಂಗತ ಎಸ್ ಆರ್ ಕಾಶಪ್ಪನವರು. ಅವರು ಕಾಂಗ್ರೆಸ್ ಕಾಂಗ್ರೆಸ್ಸೇತರ ಶಾಸಕರು ಚುನಾಯಿತರಾಗಿ ಬರುತ್ತಿದ್ದ ಕಾಲದಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರು ಚುನಾಯಿತರಾಗಿ ಬರುವಂತೆ ಮಾಡಿದವರು ದಿವಂಗತ ಸನ್ಮಾನ್ಯ ಶ್ರೀ ಎಸ್ ಆರ್ ಕಾಶಪ್ಪನವರು. ರೈತರ, ನೇಕಾರರ, ದೀನದಲಿತರ, ಅಲ್ಪಸಂಖ್ಯಾತರ ಏಳಿಗೆಗಾಗಿ ಶ್ರಮ ವಹಿಸಿ ದುಡಿದವರು. ನಗರವಾಸಿ ಬಡವರಿಗೆ, ಕೊಳಗೇರಿ ನಿವಾಸಿಗಳ ಜ್ವಲಂತ ಸಮಸ್ಯೆಗಳನ್ನು ದೂರ ಮಾಡಿದವರು. ಈ ಮತಕ್ಷೇತ್ರದಲ್ಲಿ ಆಶ್ರಯ ಯೋಜನೆ ಎನ್ನುವುದನ್ನು ಪರಿಚಯಿಸಿದವರು. ಬಡವರಿಗೆ ಸೂರು ನಗರದ ಹದಿನೈದು ಕೊಳಚೆ ಪ್ರದೇಶದ ಜನರಿಗೆ ಇದ್ದ ಸ್ಥಳದಲ್ಲಿಯೇ ಆಶ್ರಯ ನಿವೇಶಗಳನ್ನು ಕಟ್ಟಿಸಿಕೊಟ್ಟಂತ ಪ್ರಾತಃ ಸ್ಮರಣೀಯವರು ಸನ್ಮಾನ್ಯ ಶ್ರೀ ದಿವಂಗತ ಎಸ್ ಆರ್ ಕಾಶಪ್ಪನವರು. ಜಿಲ್ಲಾ ಪರಿಷತ್ತು, ಜಿಲ್ಲಾ ಪಂಚಾಯಿತಿ, ಗ್ರಾಮ ಪಂಚಾಯಿತಿ, ನಗರಸಭೆ, ಪುರಸಭೆಗಳಲ್ಲಿ, ಸ್ಥಳೀಯ ಸಂಸ್ಥೆಗಳಲ್ಲಿ ಕಾಂಗ್ರೆಸ್ ಹೆಚ್ಚು ಸದಸ್ಯರು ಆಯ್ಕೆ ಮಾಡುವಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸಿದವರು. ಹೆಚ್ಚಿನ ಸಂಖ್ಯೆಗಳಲ್ಲಿ ಕಾಂಗ್ರೆಸ್ ಪಕ್ಷದ ಆಡಳಿತವನ್ನು ತೆಕ್ಕೆಗೆ ತೆಗೆದುಕೊಂಡವರು ಸನ್ಮಾನ್ಯ ಶ್ರೀ ದಿವಂಗತ ಎಸ್ ಆರ್ ಕಾಶಪ್ಪನವರು. ಅದರಂತೆ ಹುನಗುಂದ ಮತಕ್ಷೇತ್ರದ ಮಾಜಿ ಶಾಸಕರಾದ ಮಾತೋಶ್ರೀ ಸನ್ಮಾನ್ಯ ಶ್ರೀ ಶ್ರೀಮತಿ ಗೌರಮ್ಮ ಎಸ್ ಕಾಶಪ್ಪನವರು ಕೊಳಗೇರಿ ನಿವಾಸಿಗಳಿಗೆ ಹಕ್ಕುಪತ್ರವನ್ನು ನೀಡಿದವರು. ಅದೇ ರೀತಿಯಾಗಿ ಎರಡ್ ಸಾವಿರ ಹದಿಮೂರರಲ್ಲಿ ಹುನಗುಂದ ಮತಕ್ಷೇತ್ರದಲ್ಲಿ ಅತ್ಯಧಿಕ ಬಹುಮತದಿಂದ ಚುನಾಯಿತರಾಗಿ ಆರಿಸಿ ಬಂದಂತವರು ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರು. ಅವರ ಒಂದು ಮತಕ್ಷೇತ್ರದಲ್ಲಿ ಸಮಗ್ರವಾಗಿ ಅಭಿವೃದ್ಧಿಯನ್ನ ಮಾಡಿದವರು ಹಾಗೂ ಅಭಿವೃದ್ಧಿ ಹರಿಕಾರರು ಎಂದು ಎನಿಸಿಕೊಂಡವರು. ಎರಡ್ ಸಾವಿರ ಹದಿಮೂರರ ಅವಧಿಯಲ್ಲಿ ಈ ಮತಕ್ಷೇತ್ರದ ಅಭಿವೃದ್ಧಿಗಾಗಿ ಸುಮಾರು ನಾಲ್ಕೂವರೆ ಸಾವಿರ ಕೋಟಿ ರೂಪಾಯಿ ಅನುದಾನವನ್ನ ತಂದು ಕೃಷಿ, ಕೈಗಾರಿಕೆ, ಶಿಕ್ಷಣ, ಸಾಮಾಜಿಕ ಕಾರ್ಯಗಳನ್ನ ಅಭಿವೃದ್ಧಿ ಮಾಡಿದ್ದವರು. ಹನಿ ನೀರಾವರಿ, ನೇಕಾರರಿಗೆ ಸಾಲ ಮನ್ನಾ, ರೈತರ ಸಾಲ ಮನ್ನಾ, ನೂತನ ಶಾಲಾ ಕಾಲೇಜುಗಳ ಕೊಠಡಿಗಳು, ರಸ್ತೆ, ಇಪ್ಪತ್ನಾಲ್ಕು ಇಂಟು ಸೆವೆನ್ ಕುಡಿಯುವ ನೀರಿನ ಸೌಲಭ್ಯ, ಒಳಚರಂಡಿ ಕಾಮಗಾರಿ, ಅಂಗನವಾಡಿ ಕಟ್ಟಡಗಳು, ಇನ್ನೂ ಹತ್ತು ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಿದ ರೂವಾರಿಗಳು. ತಾಲೂಕಿನ ನಿವೇಶನ ರಹಿತರಿಗೆ ರಾಜ್ಯದಲ್ಲಿಯೇ ಆಶ್ರಯ ಯೋಜನೆಗಾಗಿ ರೈತರ ಭೂಮಿಗೆ ಹೆಚ್ಚಿನ ಬೆಲೆ ನಿಗದಿಪಡಿಸಿ, ಅಂದರೆ ಎಕರೆಗೆ ಇಪ್ಪತ್ತೈದು ಲಕ್ಷ ರೂಪಾಯಿಗಳವರೆಗೆ ನಿಗದಿಪಡಿಸಿ ಖರೀದಿ ಪಡೆದು ಪುರಸಭೆ, ನಗರಸಭೆ, ಗ್ರಾಮ ಪಂಚಾಯತಿ ಮುಖಾಂತರ ಮತಕ್ಷೇತ್ರದ ಬಡವರಿಗೆ ಆಶ್ರಯ ನಿವೇಶನ ನೀಡಿದವರು. ಉದಾಹರಣೆಯಾಗಿ ಇಳಕಲ್ ನಗರದಲ್ಲಿ ನಲವತ್ತೆರಡು ಎಕರೆ ಭೂಮಿಯನ್ನ ಖರೀದಿಸಿ ಸುಮಾರು ಹದಿನೈದು ನೂರ ಐವತ್ತಾರು ಜ ಬಡ ಜನರಿಗೆ ಹಕ್ಕುಪತ್ರವನ್ನ ನೀಡಿದವರು ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ್ ಎಸ್ ಕಾಶಪ್ಪನವರು. ಆಮೇಲೆ ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ ಪುನಃ ಮೂವತ್ತು ಸಾವಿರ ಮತಗಳ ಅಂತರದಿಂದ ಜಯ ಜಯಶೀಲರಾಗಿ ರೈತರ ಏಳಿಗೆಗಾಗಿ, ನೇಕಾರರ ಕಲ್ಯಾಣಕ್ಕಾಗಿ, ಕೂಲಿ ಕಾರ್ಮಿಕರ ಒಳಿತಿಗಾಗಿ ಹಗಲಿರುಳು ಶ್ರಮ ವಹಿಸುತ್ತಿರುವವರು ನಮ್ಮ ಡಾಕ್ಟರ್ ವಿಜಯಾನಂದ್ ಎಸ್ ಕಾಶಪ್ಪನವರು. ಎಲ್ಲ ಇಲಾಖೆಗಳ ಅನುದಾನಗಳನ್ನು ತಂದು ಈ ಮತಕ್ಷೇತ್ರದ ಅಭಿವೃದ್ಧಿಗೆ ಕಾರಣೀಭೂತರಾಗಿದ್ದಾರೆ. ಪಂಚ ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತಂದು ಬಹಳ ಬಡವರಿಗೆ ಆಸರೆಯಾಗಿದ್ದಾರೆ, ಮಹಿಳೆಯರಿಗೆ ಶಕ್ತಿ ತುಂಬಿದ್ದಾರೆ. ನೂತನವಾಗಿ ಇಳಕಲ್ ತಾಲೂಕನ್ನು ಕೂಡ ಅವರು ಘೋಷಣೆ ಮಾಡಿದರು. ಅದೇ ರೀತಿ ಕಚೇರಿಗಳನ್ನ ಪ್ರಾರಂಭಿಸಿದ್ದಾರೆ. ಇಳಕಲ್ ನಗರದ ಸುಮಾರು ಐದು ಸಾವಿರ ನಿವೇಶನ ರಹಿತರಿಗೆ ಮುಂದಿನ ಈ ಪ್ರಸಕ್ತ ವರ್ಷದಲ್ಲಿ ಆಶ್ರಯ ಯೋಜನೆ ನಿವೇಶನ ನೀಡಲು ಸುಮಾರು ನೂರು ಎಕರೆ ಭೂಮಿಯನ್ನ ಸ್ವಾಧೀನಪಡಿಸಿಕೊಳ್ಳಲು ಕಾರ್ಯಪ್ರವೃತ್ತರಾಗಿದ್ದಾರೆ. ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರ್ ಸಾಹೇಬರು ಅಧಿಕಾರದಲ್ಲಿ ಇದ್ದಾಗ ಎಲ್ಲ ಸಮುದಾಯದವರಿಗೆ ಸಮುದಾಯ ಭವನಗಳನ್ನ ನಿರ್ಮಿಸಿದ್ದಾರೆ, ಶಾದಿ ಮಹಲ್ಗಳನ್ನು ಕೂಡ ನಿರ್ಮಿಸಿದ್ದಾರೆ. ರೈತರ, ನೇಕಾರರ, ಕೂಲಿ ಕಾರ್ಮಿಕರ ಹಿತ ಕಾಯುವ ಕೆಲಸವನ್ನು ಮಾಡುತ್ತಿದ್ದಾರೆ.
ಹುನಗುಂದ ನಗರದಲ್ಲಿ ಬಸ್ ಡಿಪೋವನ್ನು ಕೂಡ ಪ್ರಾರಂಭಿಸಿದ ಕೀರ್ತಿ ಅದು ನಮ್ಮ ಡಾಕ್ಟರ್ ವಿಜಯಾನಂದ ಸಾಹೇಬರಿಗೆ ಸಲ್ಲುತ್ತದೆ. ಹುನಗುಂದ ಮತಕ್ಷೇತ್ರದಲ್ಲಿ ಪಂಚಾಯಿತಿಗೆ ಒಂದರಂತೆ ಕ್ರೀಡಾಂಗಣ ಸ್ಥಾಪಿಸಬೇಕು. ಇಳಕಲ್ ನಗರದಲ್ಲಿ ಮತ್ತು ಪುರಸಭೆ ಇರತಕ್ಕಂಥ ಸ್ಥಳಗಳಲ್ಲಿ ನಿರ್ಮಿಸಿದ್ದಾರೆ. ರೈತರ, ನೇಕಾರರ, ಕೂಲಿ ಕಾರ್ಮಿಕರ ಹಿತ ಕಾಯುವ ಕೆಲಸವನ್ನು ಮಾಡುತ್ತಿದ್ದಾರೆ. ಹುನಗುಂದ ನಗರದಲ್ಲಿ ಬಸ್ ಡಿಪೋವನ್ನು ಕೂಡ ಪ್ರಾರಂಭಿಸಿದ ಕೀರ್ತಿ ಅದು ನಮ್ಮ ಡಾಕ್ಟರ್ ವಿಜಯಾನಂದ ಸಾಹೇಬರಿಗೆ ಸಲ್ಲುತ್ತದೆ. ಹುನಗುಂದ ಮತಕ್ಷೇತ್ರದಲ್ಲಿ ಪಂಚಾಯಿತಿಗೆ ಒಂದರಂತೆ ಕ್ರೀಡಾಂಗಣ ಸ್ಥಾಪಿಸಬೇಕು. ಇಳಕಲ್ ನಗರದಲ್ಲಿ ಮತ್ತು ಪುರಸಭೆ ಇರತಕ್ಕಂಥ ಸ್ಥಳಗಳಲ್ಲಿ ಎಲ್ಲ ಕ್ರೀಡಾಪಟುಗಳಿಗೆ ಅನುಕೂಲ ಅನುಕೂಲ ಆಗುವ ದಿಶೆಯಲ್ಲಿ ಇದು ಕ್ರೀಡಾಂಗಣವನ್ನು ನಿರ್ಮಿಸಬೇಕೆಂದು ಅವರ ಕನಸಾಗಿದೆ. ಈ ಈಜುಗೊಳ ಕೆರೆ ನಿರ್ಮಾಣ ಕೆಲಸಗಳು ಪ್ರಗತಿಯಲ್ಲಿವೆ. ಈಗಾಗಲೇ ಶ್ರೀ ವಿಜಯ ಮಹಾಂತೇಶ್ವರ ಕರ್ತುಗದ್ದೆಯ ಸಮೀಪದಲ್ಲಿ ಸುಮಾರು ಒಂಬತ್ತು ಕೋಟಿ ರೂಪಾಯಿಗಳಲ್ಲಿ ನೀರಾವರಿ ಇಲಾಖೆಯಿಂದ ನೂತನವಾಗಿ ಕೆರೆಯ ಕಾರ್ಯ ಕಾಮಗಾರಿ ಕೂಡ ಪ್ರಾರಂಭವಾಗಿದೆ. ನೇಕಾರರಿಗೆ ಹತ್ತು ಹತ್ತು ಎಚ್ ಪಿ ಹತ್ತು ಎಚ್ ಪಿ ಅವರಿಗೆ ವಿದ್ಯುತ್ ಉಚಿತವಾಗಿ ಸಿಗುವಂತೆ ಮಾಡಿದ್ದಾರೆ ಮತ್ತು ಜವಳಿ ಪಾರ್ಕ್ ಸ್ಥಾಪನೆಗಾಗಿ ಶ್ರಮವಹಿಸುತ್ತಿದ್ದಾರೆ. ನಾಟಕ ಕಲಾವಿದರನ್ನು ಕೂಡ ಮುಖ್ಯವಾಹಿನಿಗೆ ತರಲು ಕಾರ್ಮಿಕ ಕಾಯ್ದೆಯಡಿ ಸೌಲಭ್ಯ ದೊರಕಿಸಲು ಬಹಳ ಶ್ರಮವಹಿಸುತ್ತಿದ್ದಾರೆ. ಕಲಾವಿದರಿಗೆ, ವಿದ್ವಾಂಸರಿಗೆ ಅತ್ಯಧಿಕ ಪ್ರಶಸ್ತಿಗಳನ್ನ ಕೊಡಿಸಿದ ಕೀರ್ತಿ ಅದು ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರಿಗೆ ಸಲ್ಲುತ್ತದೆ. ನಾಟಕ ಅಕಾಡೆಮಿ, ಜಾನಪದ ಅಕಾಡೆಮಿ ವತಿಯಿಂದ ರಾಜ್ಯೋತ್ಸವ ಪ್ರಶಸ್ತಿಗಳನ್ನು ರಾಜ್ಯ ಮಟ್ಟದಲ್ಲಿ ಸಿಗುವಂತ ನಮ್ಮ ಕಲಾವಿದರಿಗೆ ಅನುಕೂಲ ಮಾಡಿದ್ದಾರೆ. ಅದೇ ರೀತಿಯಾಗಿ ಮತಕ್ಷೇತ್ರದ ಹಲವೆಡೆ ನೂತನವಾಗಿ ಸೇತುವೆ ನಿರ್ಮಾಣ ಕಾಮಗಾರಿ ಕೂಡ ಪ್ರಾರಂಭವಾಗಿವೆ. ಹುನಗುಂದ ಮತಕ್ಷೇತ್ರದ ಅಭಿವೃದ್ಧಿಗಾಗಿ, ನೇಕಾರರ ಕಲ್ಯಾಣಕ್ಕಾಗಿ, ರೈತರ ಏಳಿಗೆಗಾಗಿ, ಕೂಲಿ ಕಾರ್ಮಿಕರ ಹಿತಕ್ಕಾಗಿ, ದೀನದಲಿತರ ಅಲ್ಪಸಂಖ್ಯಾತರ ಬಾಳ ಹಸನಾಗಲು ಅವರಿಗೆ ನಾವು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಸಚಿವ ಸ್ಥಾನವನ್ನ ನೀಡಲೇಬೇಕೆಂದು ನಾವು ಒತ್ತಾಯಪಡಿಸಿದ್ದೇವೆ. ಬಂಧುಗಳೇ, ದೀನದಲಿತರ, ಅಲ್ಪಸಂಖ್ಯಾತರ, ಹಿಂದುಳಿದವರ ಭಾವೈಕ್ಯತೆ ಕಾಪಾಡಲು, ನೆಮ್ಮದಿಯಾಗಿ ಬದುಕಲು ಸಹಕರಿಸುತ್ತಿರುವವರು ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರು. ಅವರಿಗೆ ಸಚಿವ ಸ್ಥಾನ ನೀಡಲೇಬೇಕೆಂದು ನಾವು ಒತ್ತಾಯಪಡಿಸುತ್ತೇವೆ. ಅದೇ ರೀತಿಯಾಗಿ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ನೆಚ್ಚಿನ ಮುಖಂಡರಾದಂತಹ ಯಲ್ಲಪ್ಪನ ರಾಜಪುರವರಿದ್ದಾರೆ ಹಾಗೂ ಮುಖಂಡರಾದಂತಹ ದಾಲ್ ಸಾಬ್ ಜಮಖಾನ್ ಅವರಿದ್ದಾರೆ ಹಾಗೂ ಮೈಬ್ ಸಾಬ್ ಬದಾಮಿ ಅವರು ಕೂಡ ಇದ್ದಾರೆ. ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಇಲ್ಲಿಯವರೆಗೆ ನಾವು ಡಾಕ್ಟರ್ ವಿಜಯಾನಂದ್ ಎಸ್ ಕಾಶಪ್ಪನವರ ಸಾಹೇಬರಿಗೆ ಸಚಿವ ಸ್ಥಾನವನ್ನ ಕೊಡಲೇಬೇಕಂತೇಳಿ ನಾವು ಇವತ್ತಿನ ದಿವಸ ಆಗ್ರಹ ಪಡಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ನಮ್ಮ ಆ, ಅಕ್ಕೋರು ಇಲ್ಲಿದ್ದಾರೆ, ಗಜೇಂದ್ರ ಶ್ರೀಮತಿ ಗಜೇಂದ್ರ ಅಕ್ಕೋರು ಉಪಸ್ಥಿತರಿದ್ದಾರೆ. ಆ, ಅದೇ ರೀತಿಯಾಗಿ ನಾವು ಇವತ್ತಿನ ದಿವಸ ಒಕ್ಕೂರ್ಲಿಂದ ಒತ್ತಾಯ ಮಾಡ್ತೀವಿ. ಯಾಕಂತಂದ್ರ ಎ- ಎಂದ ನಮ್ಮ ಎಸ್ ಆರ್ ಕಾಶಪ್ಪನವರು, ಡಾಕ್ಟರ್ ವಿಜಯಾನಂದ ಎಸ್ ಆರ್ ಕಾಶಪ್ಪನವರು ಚುನಾಯಿತರಾಗಿ ಬಂದಿದ್ದಾರ, ಅಭಿವೃದ್ಧಿಯನ್ನ ಮಾಡಿ ಸಾಕಷ್ಟು ಅಭಿವೃದ್ಧಿಯನ್ನ ಮಾಡಿದ್ದಾರೆ. ಆ- ಆ ಒಂದು ದಿಶೆಯಲ್ಲಿ ಅವರಿಗೆ ಮುಂಬರುವ ದಿನಗಳಲ್ಲಿ ಈ ಸದ್ಯ ಮುಂದ ಆ, ಮಂತ್ರಿಮಂಡಲ ರಚನೆ ಆಗ್ತದೆ ಅಂತಂದು ನಾವು ಆ, ತಿಳಿದು ಬಂದತಿ. ಆ, ಅದಕ್ಕಾಗಿ ಆ, ನಮ್ಮ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನ ಸಾಹೇಬರಿಗೆ ಆ, ಕಾಂಗ್ರೆಸ್ ಪಕ್ಷದ ಮುಖಂಡರು, ಆ, ಧುರೀಣರೆಲ್ಲರೂ, ಅಧ್ಯಕ್ಷರಾದಿಯಾಗಿ ಎಲ್ಲರೂ ಕೂಡ ಚಿಂತನೆ ಕೊಟ್ಟು ನಮ್ಮ ಡಾಕ್ಟರ್ ವಿಜಯಾನಂದ ಸಾಹೇಬರಿಗೆ ಸ- ಕ್ಯಾಬಿನೆಟ್ ದರ್ಜೆಯ ಸಸ್ಯ ಸಚಿವ ಸ್ಥಾನವನ್ನ ಕೊಡಲೇಬೇಕಂತೇಳಿ ನಾವು ಆ, ನಾವು ಸಮಸ್ತ ಕರ್ನಾಟಕ ಕೊಳಗೇರಿ ನಿವಾಸಿಗಳ ಸಂಯುಕ್ತ ಸಂಘದ ವತಿಯಿಂದ ಆಗ್ರಹಪಡಿಸ್ತಾ ಇದ್ದೇವೆ.